ಉತ್ಸವದ ಆಚರಣೆಯ ಮುನ್ನಾ ದಿನ ತಮಗೆಲ್ರಿಗೂ ತಮ್ಮ ತಮ್ಮ ಸುದ್ದಿವಾಹಿನಿಯ ಮುಖಾಂತರ ಜನತೆಗೆ ಹೆಚ್ಚಿನ ಪ್ರಚಾರವನ್ನು ನೀಡುವ ಉದ್ದೇಶದಲ್ಲಿ ಇಲ್ಲಿ ನಡೆದಿರ್ತಕ್ಕಂಥ ತಯಾರಿ ಮತ್ತು ಜವಾಬ್ದಾರಿಗಳನ್ನ ನಿಮ್ಮ ಮುಂದೆ ಪ್ರಚುರಪಡಿಸಿ ಅದನ್ನು ಜನರಿಗೆ ತಲುಪಿಸ್ತಕ್ಕಂಥ ಸಂದರ್ಭದಲ್ಲಿ ತಮ್ಮನ್ನು ಇವತ್ತು ಪತ್ರಿಕಾಗೋಷ್ಠಿಗೆ ಆಹ್ವಾನ ಮಾಡಿದ್ದೇವೆ. ಈಗ ತಾನೇ ಎಲ್ಲರನ್ನೂ ಸ್ವಾಗತ ಮಾಡಿದಂಥ ಜಿಲ್ಲಾಧಿಕಾರಿಗಳಾದ ಕುಮಾರ್ ಅವರು, ನಮ್ಮ ಸಿ ಒ ನಂದಿನಿಯವರು, ಎಸ್ ಪಿ ನಮ್ಮ ಮಲ್ಲಿಕಾರ್ಜುನ್ ಬಾಲ್ದಂಡಿಯವರು, ಇನ್ನಿತರ ಎಲ್ಲ ಅಧಿಕಾರಿ ಮಿತ್ರರು ಈ ಜವಾಬ್ದಾರಿನಲ್ಲಿ ತಮ್ಮ ತಮ್ಮ ವಿಶೇಷವಾದಂಥ ಕಾಳಜಿಯನ್ನು ಇಟ್ಕೊಂಡು ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಇರಲಿ, ಆಸನದ ವ್ಯವಸ್ಥೆ ಇರಲಿ, ವಿದ್ಯುತ್ ದೀಪದ ವ್ಯವಸ್ಥೆ ಇರಲಿ, ಪ್ರತಿಯೊಂದನ್ನು ಯಾವುದೇ ಲೋಪ ಆಗದ ರೀತಿಯಲ್ಲಿ ಜವಾಬ್ದಾರಿನ ನಿರ್ವಹಿಸ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಗಮನಿಸಿದ್ದೇವೆ. ಎರಡು ದಿನಗಳ ಕಾರ್ಯಕ್ರಮ ಇದು. ನಾವು ಪ್ರತಿ ವರ್ಷದಂತೆ Jalapathotsava ನಾವು ಇಷ್ಟು ಬಾರಿ ಜಲಪಾತದ ಅಂಚಿನಲ್ಲೇ ಮಾಡ್ತಿದ್ವಿ. ಈ ಬಾರಿ ಒಂದು ರಸ್ತೆ ಸಮಸ್ಯೆಯ ಕಾರಣದಿಂದಾಗಿ ಅದನ್ನು ಅದೇ ವ್ಯಾಪ್ತಿನಲ್ಲೇ ಅಲ್ಲಿಂದ ಸ್ವಲ್ಪ ಒಂದು ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ ನಾವು ಇದನ್ನು ಕಾರ್ಯಕ್ರಮನ ಆಯೋಜಿಸಿದ್ವಿ. ಈ ಜಾಗ ಖಾಸಗಿಯವ್ರಿಗೆ ಸೇರಿದ್ದು, ಅವರ ಒಪ್ಪಿಗೆಯನ್ನು ಪಡೆದು ತದನಂತರ ಇಲ್ಲಿಗೆ ಬೇಕಿರ್ತಕ್ಕಂಥ ಪ್ರತಿಯೊಂದು ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿ, ಅದು ಟಾಯ್ಲೆಟಿಂದ ಹಿಡಿದು ಕುಡಿಯೋ ನೀರಿನ ವ್ಯವಸ್ಥೆಯಿಂದ ಹಿಡಿದು ಅಡಿಗೆಗೆ ಗುಣಮಟ್ಟದ ನೀರನ್ನು ಒದಗಿಸ್ತಾ ಶುಚಿತ್ವಕ್ಕೆ ಮಹತ್ವವನ್ನು ನೀಡಿ ಹಲವಾರು ಪ್ರವಾಸಿಗರು ಮತ್ತು ಇಲ್ಲಿ ಬರ್ತಕ್ಕಂಥ ಒಂದು ಗಗನಚುಕ್ಕಿಯ ವೀಕ್ಷಣೆ ಮಾಡಲಿಕ್ಕೆ ಬರ್ತಕ್ಕಂಥ ಜನರನ್ನು ಸಂತೈಸಲಿಕ್ಕೆ ನಾವು ಮಾಡಿರ್ತಕ್ಕಂಥ ಊಟದ ವ್ಯವಸ್ಥೆಯಲ್ಲಿ ಗುಣಮಟ್ಟದ ಊಟದ ವ್ಯವಸ್ಥೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಸದಾಕಾಲ ಊಟದ ವ್ಯವಸ್ಥೆಯನ್ನು ನಾವು ಮಾಡಿರ್ತೇವೆ. ಅಂಥ ಸಂದರ್ಭದಲ್ಲಿ ಸ್ವಾಮಿ ಪ್ರೆಸ್ ಮೀಟಲ್ಲಿದ್ದೀನಿ, ವಿಶೇಷವಾಗಿ ಯಾವುದೇ ಒಂದು ಲೋಪ ಆಗದ ರೀತಿಯಲ್ಲಿ ನಾವು ಸಾಹಿತ್ಯ ಸಮ್ಮೇಳನದಲ್ಲಿ ಯಾವ ರೀತಿ ಆಹಾರದ ವ್ಯವಸ್ಥೆಯನ್ನು ಮಾಡಿದ್ವೋ ಅದೇ ರೀತಿ ಜವಾಬ್ದಾರಿನ ನಿರ್ವಹಿಸ್ತಾ ಇದ್ವಿ. ಎಲ್ಲ ಕಡೆಯೂ ಒಂದು ಮನವಿಯನ್ನು ಮಾಡಿದ್ದೇವೆ. ಅದು ಮಳಿಗೆಗಳಲ್ಲಿರಲಿ, ಊಟದ ವ್ಯವಸ್ಥೆಯಲ್ಲಿರಲಿ, ಎಲ್ಲೂ ಕೂಡ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡಬಾರ್ದು ಅನ್ನೋಂಥ ತೀರ್ಮಾನದಲ್ಲಿ ನಾವಿದ್ದೇವೆ.
ಅದು ನೀರಿನ ಬಾಟ್ಲಿಂದ ಹಿಡಿದು ಯಾವುದೇ ಒಂದು ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡಬಾರ್ದು ಅನ್ನೋಂಥ ತೀರ್ಮಾನವನ್ನು ಎಲ್ಲ ಕಡೆ ಮಾಡಿದ್ದೇವೆ. ಇಲ್ಲಿ ಯಾವುದೇ ಅಂಗಡಿ ಮುಗ್ಗಟ್ಟುಗಳವರು ಕೂಡ ಯಾವುದಾದ್ರು ಸಣ್ಣ ಪುಟ್ಟ ಅಂಗಡಿಗಳು ಇಟ್ಕೊಂಡ್ರು ಅವರು ಕೂಡ ಪ್ಲಾಸ್ಟಿಕ್ ಮುಕ್ತವಾದಂಥ ವ್ಯಾಪಾರ ವಹಿವಾಟನ್ನು ನಡೆಸಬೇಕು ಅನ್ನೋದನ್ನು ಎಲ್ರಿಗೂ ತಿಳಿಪಡಿಸಿದ್ದೇವೆ. ಇವಾಗ ನಮ್ಮ ಸ್ಟಾಲ್ಗಳಲ್ಲಿ ಬರ್ತಕ್ಕಂಥದ್ರಲ್ಲೂ ಕೂಡ ಯಾರೇ ಯಾವುದೇ ವಸ್ತುಗಳು ತಂದರೂ ಕೂಡ ಪ್ಲಾಸ್ಟಿಕ್ ಕವರ್ ಮತ್ತೊಂದು ಇರತಕ್ಕಂಥದ್ದನ್ನು ನಾವು ಅದನ್ನು ತಡೆಗಟ್ಟತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ವಿಶೇಷವಾಗಿ ನಾಳೆ ಸಂಜೆ ಮಾನ್ಯ ಮುಖ್ಯಮಂತ್ರಿಗಳು ಆರು ಗಂಟೆಗೆ ಇಲ್ಲಿಗೆ ಆಗಮಿಸಿ ಈ ಒಂದು ಜಲಪಾತೋತ್ಸವ ವೇದಿಕೆ ಕಾರ್ಯಕ್ರಮವನ್ನು ಮತ್ತು ಜಲಪಾತೋತ್ಸವದ ಬೆಳಕಿನ ಚಿತ್ತಾರವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರ ಒಂದು ಬೆಂಬಲದಿಂದಾಗಿ, ಅವರ ಆದೇಶದಿಂದಾಗಿ ಈ ಬಾರಿ ಹೋದ ಬಾರಿಗಿನ್ನ ಸ್ವಲ್ಪ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟು ಇನ್ನಷ್ಟು ಹೊಸತನದ ಜೊತೆಯಲ್ಲಿ ವೈಭವದಿಂದ ಈ ಒಂದು ಜಲಪಾತೋತ್ಸವ ಆಚರಿಸೋದಕ್ಕೆ ನಾನು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳ ಕೋರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮನ್ನಿಸಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಜವಾಬ್ದಾರಿಯೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜ ಆಯೋಜನೆ ಮಾಡಿದ್ದೇವೆ. ಜಿಲ್ಲಾಡಳಿತ ಇದರ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಒಂದು ಮೂರ್ನಾಲ್ಕು ಬಾರಿ ಇಲ್ಲಿಗೆ ಜಿಲ್ಲಾಡಳಿತ ಈ ಕಾರ್ಯಕ್ರಮದ ಸಜ್ಜುಗೊಳಿಸ್ತಾ ಇರ್ತಕ್ಕಂಥದ್ದನ್ನ ಜವಾಬ್ದಾರಿ ನಿರ್ವಹಣೆ ಮಾಡಿರೋದನ್ನ ನಾನು ಗಮನಿಸಿದ್ದೇನೆ. ಒಗ್ಗೂಡಿದಂಥ ಪ್ರಯತ್ನದಲ್ಲಿ ಬರ್ತಕ್ಕಂಥ ಪ್ರವಾಸಿಗರನ್ನ ಮತ್ತು ಈ ಪ್ರವಾಸಿ ತಾಣದ ಆಕರ್ಷಣೆಯನ್ನು ಹೆಚ್ಚಿಸುವಂಥ ದಿಕ್ಕಿನಲ್ಲಿ ಪ್ರತಿ ವರ್ಷ ಒಂದೊಂದು ಬದಲಾವಣೆಗಳನ್ನು ಇಲ್ಲಿ ತಂದಿದ್ದೇವೆ. ಹೋದ ವರ್ಷ ನಾವು ವ್ಯೂ ಪಾಯಿಂಟ್ ಅರ್ಧಂಬರ್ಧ ಕೆಲಸ ಆಗಿತ್ತು, ಈಗ ಅದನ್ನು ಕಂಪ್ಲೀಟ್ ಮಾಡಿ ಲೈಟಿಂಗ್ ವ್ಯವಸ್ಥೆ ಮಾಡಿ ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಅಲ್ಲಿ ವಾತಾವರಣನ ಬದಲಾವಣೆ ಮಾಡೋದನ್ನು ನೀವು ಇವತ್ತು ಗಮನಿಸ್ಬೋದು. ಇದಾದಮೇಲೆ ನಾವೆಲ್ಲ ಅಲ್ಲಿ ಹೋಗೋಣ ಫಾಲ್ಸ್ ಹತ್ರ. ಹಾಗಾಗಿ ಬೆಳಕಿನ ಚಿತ್ತಾರ ವಿ ವೈವಿಧ್ಯಮಯವಾಗಿ ಈ ಸಾರಿ ಜನರಿಗೆ ಉಣಬಡಿಸ್ತಕ್ಕಂಥ ಸಂಜೆಯ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಇಟ್ಕೊಂಡಿದ್ದೀವಿ. ಲೇಸರ್ ಒಂದು ಆರ್ಟನ್ನು ಕೂಡ ಈ ಸಾರಿ ಎರಡು ದಿನ ಪ್ರದರ್ಶನ ಮಾಡೋದಕ್ಕೆ ತಯಾರು ಮಾಡಿ ಇಟ್ಟಿದ್ದೇವೆ. ವಿಶೇಷವಾಗಿ ಎರಡು ದಿನ ಕಾರ್ಯಕ್ರಮಗಳಲ್ಲಿ ಮೊದಲನೇ ದಿನದ ಹಲವಾರು ಕಾರ್ಯಕ್ರಮಗಳು ಈಗಾಗಲೇ ನಿಮಗೆಲ್ಲ ಕಾರ್ಡಲ್ಲಿ ಕೊಟ್ಟಿದ್ದೀವಿ, ಅದನ್ನೇನು ನಾನು ವಿವರಣೆ ಕೊಡೋಂಥ ಅವಶ್ಯಕತೆ ಇಲ್ಲ. ಪ್ರತಿದಿನವೂ ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ತನ್ನಷ್ಟಕ್ಕೆ ತಾನೇ ಪ್ರಾರಂಭ ಆಗ್ತದೆ. ಅಂದರೆ ಹನ್ನೊಂದು ಗಂಟೆಗೆ ಅಂತ ಇಟ್ಕೊಂಡಿದ್ವಿ, ತಡ ಆದ್ರೂ ಹನ್ನೆರಡರಿಂದ ಎಲ್ಲ ಕಾರ್ಯಕ್ರಮಗಳು ಅಂದರೆ ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಕಲ್ಪಿಸಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಗುರುತಿಸಲ್ಪಟ್ಟಂಥ ಹಲವಾರು ತಂಡಗಳಿಗೆ ನಾವು ಅವಕಾಶವನ್ನು ಮಾಡಿದ್ದೇವೆ. ಇದು ಸ್ಟೂಡೆಂಟ್ಸ್ ಏನಾದ್ರು ಇದೆಯಾ ಮಾಡಿದಾರೆ?
ಮಾಡಿ.
ಹಾಗೂ ಹಲವಾರು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಕೂಡ ಎರಡು ದಿನಗಳ ಕಾಲ ಈ ವೇದಿಕೆಯನ್ನು ಉಪಯೋಗ ಮಾಡೋದ್ರ ಜೊತೆಗೆ ಅವರ ಒಂದು ಕಲಾ ಪ್ರದರ್ಶನವನ್ನು ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಜಿಲ್ಲೆಯಲ್ಲಿ ಹಲವಾರು ಉತ್ಸವಗಳು ನಡೆಯೋದ್ರಲ್ಲಿ ಇವತ್ತು ವಿಶೇಷತೆಯನ್ನು, ಮೆರುಗನ್ನು ಪಡ್ಕೊಳ್ತಾ ಇರ್ತಕ್ಕಂಥದ್ದು ನಮ್ಮ Gaganachukki Jalapathotsava. ಇನ್ನು ಕೆಲವೇ ವರ್ಷಗಳಲ್ಲಿ ಈ ಬ ಪ್ರವಾಸಿ ತಾಣ ಇನ್ನಷ್ಟು ಅಭಿವೃದ್ಧಿ ಜೊತೆಯಲ್ಲಿ, ಅಂದರೆ ಅದು ಟನಲ್ ಅಕ್ವೇರಿಯಂ ಒಂದನ್ನು ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ ಮಾಡೋದಕ್ಕೆ ನಾವು ಮತ್ತು ಜಿಲ್ಲಾಡಳಿತ ಸತತ ಪ್ರಯತ್ನ, ಅದಕ್ಕೆ ಜಾಗವನ್ನು ನೀಡ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಅರಣ್ಯ ಇಲಾಖೆಯ ಸಮಸ್ಯೆಯನ್ನು ಈಗ ಬಗೆಹರಿಸಿದ್ವಿ ಅಲ್ಲ.
ಹೌದು ಸರ್.
ಆ ಆ ಜಾಗನ ನೂರು ಎಕರೆ ಜಾಗನ ಕೇಂದ್ರ ಸರ್ಕಾರಕ್ಕೆ ಸರ್ವೆ ಎಲ್ಲ ಆಗಿದೆ.
ಸರ್ವೆ ಎಲ್ಲ ಆಗಿದೆ ಸರ್.
ಇವಾಗ ಅದನ್ನು ನೀಡೋದ್ರ ಮುಖಾಂತರ ಎಲ್ಲೂ ಇಲ್ಲದೆ ಇರತಕ್ಕಂಥ ನಮ್ಮ ದೇಶದ ಹೊಸದಾದಂಥ ಟನಲ್ ಅಕ್ವೇರಿಯಂ ಒಂದು ಏನು ಹೇಳ್ತಾರೆ, ಗುಹೆ ಒಳಗಡೆ ಮತ್ಸ್ಯೋದ್ಯಮ ರೀತಿಯಲ್ಲಿ ನಾಲ್ಕು ಭಾಗದಲ್ಲಿ ಅಕ್ವೇರಿಯಂ ಕೆಳಗಡೆ ನಡ್ಕೊಂಡು ಹೋಗೋದು ಅದರ ಮೇಲೇ, ಮೇಲ್ಭಾಗ ಎರಡು ಸೈಡು, ಅಂದರೆ ನಾಲ್ಕು ಕಡೆ ಅದೇ ಇರುತ್ತೆ. ನ್ಯಾಚುರಲ್ ವಾಟರ್ನ ಯೂಸ್ ಮಾಡಿ ಅಕ್ವೇರಿಯಂ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಎಲ್ಲೂ ಇಲ್ಲ. ಅದರಲ್ಲೂ ಸರ್ಫೇಸ್ ನ್ಯಾಚುರಲ್ ವಾಟರ್ನ ಉಪಯೋಗಿಸಿರೋ, ಅಂದರೆ ನದಿ ಪಾತ್ರದ ನೀರನ್ನು ಉಪಯೋಗಿಸಿ ಅಕ್ವೇರಿಯಂ ಎಲ್ಲೂ ಮಾಡಿಲ್ಲ. ಆ ಒಂದು ಹೊಸ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ವಿ. ಈಗಾಗಲೇ ಸರ್ಕಾರವು ಅದಕ್ಕೆ ಪೂರಕವಾಗಿ ಸ್ಪಂದಿಸಿರೋದ್ರಿಂದ, ಕೇಂದ್ರ ಸರ್ಕಾರ ಆ ಯೋಜನೆ ಸಿದ್ಧಪಡಿಸಿರೋದ್ರಿಂದ ನಾವು ಜಾಗ ಕೊಟ್ಟ ನಂತರ ಅದರ ರೂಪುರೇಷೆಗಳು ಸಿದ್ಧವಾಗಿ ಆ ಒಂದು ಹೊಸ ಬದಲಾವಣೆಯಲ್ಲಿ ಬರಲಿಕ್ಕೆ ಸಾಧ್ಯವಾಗುತ್ತೆ. ಅದು ಕನಿಷ್ಠ ನೂರು ಕೋಟಿ, ಅದರ ಮೇಲೆ ಆಗೋದು. ಇವತ್ತಿನ ಮಟ್ಟಿಗೆ ನೂರು ಕೋಟಿ ಜಾಗ ಕೊಟ್ಟ ನಂತರ ಕೇಂದ್ರದ್ದೇ ಅದು ಜವಾಬ್ದಾರಿ ಆಗುತ್ತೆ. ಇನ್ನೂ ಮಿಗಿಲಾಗಿ ಹೇಳಬೇಕು ಅಂತಂದರೆ, ಆ ಒಂದು ಬದಲಾವಣೆ ಜೊತೆಯಲ್ಲಿ ಇಲ್ಲಿ ಜಲಕ್ರೀಡೆಗಳಿಗೆ ಖಾಸಗಿ ಸಹಭಾಗಿತ್ವದಲ್ಲಿ ಅವಕಾಶವನ್ನು ಕಲ್ಪಿಸ್ತಕ್ಕಂಥ ಪಿ ಪಿ ಪಿಯ ಯೋಜನೆಗಳಿಗೆ ನಾವು ಅವಕಾಶವನ್ನು ಕಲ್ಪಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ. ಈ ಎಲ್ಲವೂ ಕೂಡ ಈ ಪ್ರದೇಶದಲ್ಲಿ ಒಂದು ಜಲಪಾತಕ್ಕೆ ಪೂರಕವಾಗಿ ಇನ್ನಿತರೆ ಜಲಕ್ರೀಡೆಗಳು ಮತ್ತು ಈ ಮತ್ಸ್ಯ ಅದು ಒಂದು ಅಕ್ವೇರಿಯಂ ಏನು ಹೇಳ್ತಾರೆ ಅದನ್ನ, ಅಕ್ವೇರಿಯಂಗೆ ಕನ್ನಡ ಹಾಂ ಹಾಂ ಮತ್ಸ್ಯಾಲಯ ಮತ್ಸ್ಯಾಲಯನ ನಿರ್ಮಾಣ ಮಾಡೋದ್ರ ಮುಖಾಂತರ
ಮತ್ಸ್ಯಾಲಯ ಮತ್ಸ್ಯಾಲಯ.
ಪ್ರವಾಸಿಗರು ಹೆಚ್ಚಿನ ರೀತಿಯಲ್ಲಿ ಆಕರ್ಷಣೆಗೊಳಪಟ್ಟು ಈ ಪ್ರದೇಶದ ಮಹತ್ವವನ್ನು ಹೆಚ್ಚಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೇವೆ.